Hello everyone, welcome to RK STUDYINFO YouTube channel. ಈ ವಿಡಿಯೋದಲ್ಲಿ KSET 2025ರ ಬಹು ನಿರೀಕ್ಷಿತ ಎಕ್ಸಾಮ್ಗೆ ಯಾರೆಲ್ಲ ಪ್ರಿಪರೇಷನ್ ಮಾಡ್ತಾ ಇದ್ದೀರಾ, ಸಿದ್ಧತೆಯನ್ನು ಮಾಡ್ತಾ ಇದ್ದೀರಾ, ನಿಮಗೆಲ್ಲ ಯೂಸ್ಫುಲ್ ಆಗಲಿ ಅನ್ನುವಂತಹ ಉದ್ದೇಶದಿಂದ ಏನು MCQ ಸೀರೀಸ್ನ ಆರಂಭ ಮಾಡಿದ್ವಿ, ಅದರ ಮುಂದುವರೆದ ಭಾಗದ ವಿಡಿಯೋ ಇದಾಗಿರುತ್ತೆ. ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ, I hope ನಿಮಗೆಲ್ಲ ಗೊತ್ತಿದೆ, ಈ ಒಂದು ನವೆಂಬರ್ 2ಕ್ಕೆ ನಿಮ್ಮ ಎಕ್ಸಾಮ್ ಇದೆ. ಸೊ Paper 1 ಬರುವಂತಹ ಕಮ್ಯುನಿಕೇಶನ್ ಎನ್ನುವಂತಹ ಟಾಪಿಕ್ ಏನಿದೆ, ಆ ಟಾಪಿಕ್ನಲ್ಲಿ ಏನೆಲ್ಲ ಇಂಪಾರ್ಟೆಂಟ್ MCQಗಳು ನೀವು ಅರ್ಥ ಮಾಡ್ಕೊಳ್ಳೇಬೇಕಾಗತ್ತೆ, ಏನೆಲ್ಲ ಟಾಪಿಕ್ಸ್ಗಳು ನೀವು ಅರ್ಥ ಮಾಡ್ಕೊಳ್ಳೇಬೇಕಾಗತ್ತೆ, ಈ ವಿಡಿಯೋದಿಂದ ನಿಮಗೆ ತಿಳಿಯುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು KSET ಹಾಗೂ UGC NET ಪರೀಕ್ಷೆಯ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, I hope ಯಾರೆಲ್ಲ KSET ಅಪ್ಲಿಕೇಶನ್ನ ಹಾಕೋದಿಕ್ಕೆ ಇವತ್ತು ವೇಟ್ ಮಾಡ್ತಾ ಇದ್ರಿ 28 ಆಗಸ್ಟ್ಗೆ. ಸೊ KEA website ಅಲ್ಲಿ ಈ ರೀತಿಯಾಗಿರುವಂತಹ ಒಂದು ಪ್ರಕಟಣೆಯನ್ನ ಜಾರಿಗೆ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, KSET 2025ರ ಆನ್ಲೈನ್ ಅರ್ಜಿ ಸಲ್ಲಿಸುವಿಕೆಯ ದಿನಾಂಕವನ್ನ 29 ಆಗಸ್ಟ್ನಿಂದ, ಅಂದ್ರೆ ನಾಳೆಯಿಂದ ಮಧ್ಯಾಹ್ನ 2 ಗಂಟೆಯ ಮೇಲೆ ನಾವು ಆಕ್ಟಿವ್ ಮಾಡ್ತೇವೆ ಆ ಒಂದು ಅಪ್ಲಿಕೇಶನ್ ಹಾಕುವಂತಹ ಲಿಂಕ್. ಸೊ ಅದನ್ನ ಕ್ಲಿಕ್ ಮಾಡಿಕೊಂಡು ನೀವು ನಾಳೆಯಿಂದ ಮಧ್ಯಾಹ್ನದಿಂದ ಅರ್ಜಿಯನ್ನ ಸಲ್ಲಿಸ್ಕೊಳ್ಳಿ ಅಂತ ಹೇಳಿ ಒಂದು ಪ್ರಕಟಣೆಯನ್ನ ಜಾರಿಗೆ ಮಾಡಿದ್ದಾರೆ. ಸೊ ಹಾಗಾಗಿ ಯಾರೆಲ್ಲ ಈ ಸಲದ KSET ಎಕ್ಸಾಮ್ನ ಕೊಡ್ತಾ ಇದ್ದೀರಾ, ಸೊ ಇದು ನಿಮಗೆ ಒಂದು ಇನ್ಫಾರ್ಮೇಶನ್. ಹಾಗೆ ಪರೀಕ್ಷಾ ದಿನಾಂಕ ಏನಿತ್ತು ನವೆಂಬರ್ 2, ಹಾಗೆ ಕೊನೆಯ ದಿನಾಂಕ ಅಪ್ಲಿಕೇಶನ್ ಸಲ್ಲಿಸೋದಕ್ಕೆ ಏನು ಸೆಪ್ಟೆಂಬರ್ 18 I think. So ಅಲ್ಲಿ ಅವರಿಗೆ ಏನು ಟೈಮ್ ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದೇ ರೀತಿ ಬದಲಾವಣೆಗಳಿಲ್ಲ. ಸೊ ಹಾಗಾಗಿ ನಿಮ್ಮ ಸಿದ್ಧತೆ ಜಾರಿಯಲ್ಲಿರಲಿ. ಸೊ ಸದ್ಯಕ್ಕೆ ನಾವೇನು MCQ ಸೀರೀಸ್ನ ಆರಂಭ ಮಾಡಿದ್ವಿ ನೋಡಿ. ನಿಮಗೆ ಯಾರೆಲ್ಲ ಇನ್ನೂ ಗೊತ್ತಿಲ್ಲ ಅಭ್ಯರ್ಥಿಗಳಿಗೆ ಎಷ್ಟು ಪೇಪರ್ಗಳಿರ್ತವೆ ಅಂತ ಹೇಳಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ಹೇಳೋದಾದ್ರೆ ನೋಡಿ, 2 ಪೇಪರ್ಗಳಿರ್ತವೆ KSET exam ಅಲ್ಲಿ. ಹಾಗೆ KSET exam ನೀವು ಕ್ವಾಲಿಫೈ ಆಗೋದ್ರಿಂದ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ನೋಟಿಫಿಕೇಶನ್ ಆದಾಗ, ಹುದ್ದೆಗಳಿಗೆ ನೋಟಿಫಿಕೇಶನ್ ಆದಾಗ KSET ಇದ್ರೆ ಮಾತ್ರ, KSET ಅಥವಾ UGC NET ಅಥವಾ CSIR NET ಅಥವಾ ಏನು PhD ಅಂತ ನಾವೇನು ಹೇಳ್ತೇವೆ, ಅಂತಹ ಸರ್ಟಿಫಿಕೇಟ್ಗಳು ಇದ್ರೆ ಮಾತ್ರ ನಿಮಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಸಾಧ್ಯ ಆಗುತ್ತೆ ಅಥವಾ ಅಸಿಸ್ಟೆಂಟ್ ಪ್ರೊಫೆಸರ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಈ KSET ನಲ್ಲಿ 2 ಪೇಪರ್ಗಳಿರ್ತವೆ. ಮೊದಲ ಪತ್ರಿಕೆ ಎಲ್ಲರಿಗೂ ಕಾಮನ್ ಆಗಿರುವಂತಹ ಒಂದು ಪೇಪರ್, ನೀವು ಯಾವುದೇ ಸಬ್ಜೆಕ್ಟ್ನ ವಿದ್ಯಾರ್ಥಿಗಳು ಅಭ್ಯರ್ಥಿಗಳು ಆಗಿರಲಿ. So first paper is common paper and paper 2 ಏನಾಗಿರುತ್ತೆ, ನಿಮ್ಮ ನಿಮ್ಮ ಸಬ್ಜೆಕ್ಟ್ ಏನಿರುತ್ತೆ ಅದರ ಒಂದು ಪೇಪರ್ ಆಗಿರುತ್ತೆ. ಸೊ Paper 1 ನಲ್ಲಿ ನಿಮಗೆ 100 ಮಾರ್ಕ್ಸ್ ಬರುತ್ತೆ ನೋಡಿ, 100 ಮಾರ್ಕ್ಸ್ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ನಾವೇನೆಲ್ಲ ಡಿಸ್ಕಷನ್ ಮಾಡಿಸ್ತಾ ಇರ್ತೇವೆ ನಿಮಗೋಸ್ಕರ, ಇಲ್ಲಿ ಏನೆಲ್ಲ ಚರ್ಚೆ ಮಾಡ್ತೇವೆ ಅದನ್ನೆಲ್ಲ ನೋಟ್ ಮಾಡ್ಕೊಳ್ಳಿ, ಖಂಡಿತ ನಿಮ್ಮ ಎಕ್ಸಾಮ್ಗೆ ಯೂಸ್ಫುಲ್ ಆಗುತ್ತೆ. ಸೊ Paper 1 ನಲ್ಲಿ ಟೋಟಲ್ ಆಗಿ 10 ಘಟಕಗಳೇನಿದಾವಲ್ವಾ, ಅದರಲ್ಲಿ 4ನೇ ಘಟಕದ ಮೇಲೆ ನಾವು MCQಗಳನ್ನ ಮಾಡ್ತಾ ಇದ್ವಿ, ಸಂವಹನ ಅಥವಾ ಕಮ್ಯುನಿಕೇಶನ್ ಎನ್ನುವಂತಹ ಘಟಕದ ಮೇಲೆ. ಸೊ ಇವತ್ತಿನ ಮೊಟ್ಟ ಮೊದಲ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ.
ಓಕೆ, ಲ್ಯಾಸ್ವೆಲ್. ಓಕೆ ಆಸ್ಪಿರೆಂಟ್ಸ್, ಇದಕ್ಕಿಂತ ಮುಂಚೆ ನಾವು ಆರು ಪಾರ್ಟ್ಸ್ ಗಳನ್ನ ಕಂಪ್ಲೀಟ್ ಮಾಡಿದ್ದೇವೆ. 6 parts has been completed, 6 to 7 parts. Okay, 7 ಪಾರ್ಟ್ಸ್ಗಳು complete ಆಗಿದ್ದಾವೆ. ಇದು 8ನೇ ಪಾರ್ಟ್ ಆಗಿದೆ, 8ನೇ ಒಂದು ವಿಡಿಯೋ ಆಗಿದೆ. ಸೊ ಈ ಮುಂಚಿನ ವಿಡಿಯೋಗಳನ್ನ ನೀವು ನೋಡಬೇಕು ಅಂತಂದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ KSET MCQ series ಅಂತ ಹೇಳಿ ಒಂದು ಲಿಂಕ್ ಅನ್ನ ಕೊಟ್ಟಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಅಲ್ಲಿನ ಎಲ್ಲ MCQಗಳನ್ನ ನೀವು ನೋಡ್ತಾ ಬನ್ನಿ. ಅಲ್ಲಿ ಏನೆಲ್ಲ ಡಿಸ್ಕಷನ್ ಮಾಡಿರ್ತೇವೆ ಪ್ರತಿಯೊಂದನ್ನ ನೋಟ್ಸ್ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಒಂದಿಲ್ಲ ಒಂದು ಮಾರ್ಕ್ಸ್ ಅಥವಾ ಒಂದಿಲ್ಲ ಒಂದು ಕ್ವಶನ್ ಅಲ್ಲಿಂದ ಕವರ್ ಆಗುತ್ತೆ. ಸದ್ಯಕ್ಕೆ ಇವತ್ತಿನ ಮೊಟ್ಟ ಮೊದಲ ಪ್ರಶ್ನೆಯನ್ನ ನಿಮ್ಮ ಸ್ಕ್ರೀನ್ ಮೇಲೆ ನೋಡೋದಾದ್ರೆ, ಸೊ ನೋಡ್ತಾ ಇರ್ಬೋದು, ಶಾನನ್ ಮತ್ತು ವೀವರ್ ಅವರ ಮಾದರಿಯಲ್ಲಿ ಯಾವ ಪರಿಕಲ್ಪನೆಯು ಸಂದೇಶದಲ್ಲಿ ಅಸ್ವಸ್ಥತೆ ಅಂತ ಹೇಳ್ತೇವೆ. ಅಂದ್ರೆ ಇಂಗ್ಲಿಷ್ ಅಲ್ಲಿ ಹೇಳೋದಾದ್ರೆ ಅನ್ಪ್ರೆಡಿಕ್ಟಬಿಲಿಟಿ ಅಂತ ನಾವು ಹೇಳ್ತೇವೆ ಇದನ್ನ, ಅನ್ಪ್ರೆಡಿಕ್ಟಬಿಲಿಟಿ. ಸೊ ಅಂತಹ ಒಂದು ಅಸ್ವಸ್ಥತೆ ಅಥವಾ ಅನಿರೀಕ್ಷತೆಯನ್ನ ಸೂಚಿಸುತ್ತದೆ. ಬಹಳ ಸಿಂಪಲ್ ಆಗಿದೆ, ಅರ್ಥ ಮಾಡ್ಕೊಳ್ಳಿ. ಸೊ ಇಲ್ಲಿ ಎಂಟ್ರೋಪಿ ಅಂತಿದೆ ಅಲ್ವಾ, ನೋಡಿ 4 ಆಪ್ಷನ್ಸ್ ಇದಾವೆ, ಫೀಡ್ಬ್ಯಾಕ್, ಎಂಟ್ರೋಪಿ, ಚಾನಲ್ ಮತ್ತು ರೆಡಂಡೆನ್ಸಿ ಅಂತ ಹೇಳಿ. ನೋಡಿ, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಶಾನನ್ ಅಂಡ್ ವೀವರ್ ಮಾದರಿ ಖಂಡಿತವಾಗಿಯೂ ಈ ಸಲದ ಎಕ್ಸಾಮ್ ಅಲ್ಲಿ ಕೇಳುವಂತ ಸಾಧ್ಯತೆ ಇದೆ. ಸೊ ಫಸ್ಟ್ ಆಫ್ ಆಲ್ ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇದ್ದೀರಲ್ವಾ, ನಿಮ್ಗೆಲ್ಲ ಗೊತ್ತಿರುತ್ತೆ ಟೋಟಲ್ ಎಷ್ಟು ಟೈಪ್ ನ ಒಂದು ಕಮ್ಯುನಿಕೇಶನ್ ಮಾದರಿಗಳಿದಾವೆ, 20 ರೀತಿಯ. ಸೊ ನೋಡ್ತಾ ಇರ್ಬೋದು, ಈ ಮಾಡೆಲ್ಸ್ ಆಫ್ ಕಮ್ಯುನಿಕೇಶನ್ ಅಂತ ಹೇಳ್ತೇವೆ, ಮಾಡೆಲ್ಸ್ ಆಫ್ ಕಮ್ಯುನಿಕೇಶನ್. ಸೊ ನೋಡ್ತಾ ಇರ್ಬೋದು ಮಾಡೆಲ್ಸ್ ಆಫ್ ಕಮ್ಯುನಿಕೇಶನ್. ಸೊ ಎಷ್ಟು ಮಾಡೆಲ್ ಆಫ್ ಕಮ್ಯುನಿಕೇಶನ್ಸ್ ಬರ್ತವೆ? 20 ಮಾದರಿಗಳು ಬರ್ತವೆ. ಹಾಗಾದ್ರೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಿಂದ 20 ನಾವು ಕಲಿಬೇಕಾ ಸರ್, ಅರ್ಥ ಮಾಡ್ಕೋಬೇಕಾ ಅಂತೇಳಿ ಕೇಳೋದಾದ್ರೆ ಹೌದು, ಸರಿನಾ? ಈ 20ರ ಮೇಲೆ ಅಟ್ಲೀಸ್ಟ್ ಒಂದಾದ್ರೂ ನಿಮಗೆ ಬಂದೇ ಬರುತ್ತೆ. 2024ರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ, ಸರಿನಾ? ಒಂದು ಮಾದರಿಯನ್ನು ಕೇಳಿದ್ದಾರೆ. ಅದೇ ಪ್ಯಾಟರ್ನ್ ಈ ವರ್ಷನೂ ಫಾಲೋ ಆಗುತ್ತೆ. ಯಾಕಂದ್ರೆ ಈ ಕಮ್ಯುನಿಕೇಶನ್ ಎನ್ನುವಂತ ಘಟಕ ಏನಿದೆ ಅಲ್ವಾ ಪಾಠ, ಅದರಲ್ಲಿ this is the backbone, models of communication ಎನ್ನುವುದು ಒಂದು ಆಧಾರ ಸ್ತಂಭ, ಅಲ್ಲಿ ಕೇಳಲೇಬೇಕು ಇದನ್ನು. ಸೊ ಹಾಗಾಗಿ ಆಸ್ಪಿರೆಂಟ್ಸ್ ಒಂದಿಲ್ಲ ಒಂದು ಮಾದರಿಯನ್ನು ಕೇಳ್ತಾ ಇರ್ತಾರೆ. ಸೊ ಮಾಡೆಲ್ಸ್ ಆಫ್ ಕಮ್ಯುನಿಕೇಶನ್ ಅಂತಂದ್ರೆ ನಾವು ಆಲ್ರೆಡಿ ಹೇಳಿದ್ದೇವೆ, ಈ ಒಂದು ಸಂವಹನದಲ್ಲಿ ಮಾಹಿತಿಗಳು ಯಾವ ತರ ಫ್ಲೋ ಆಗುತ್ತೆ, ಹರಿಯುತ್ತದೆ ಎನ್ನುವುದನ್ನ ತಿಳಿಸುವಂತಹ ಪ್ರಯತ್ನ ಈ ಮಾದರಿಗಳು ಮಾಡ್ತವೆ. ಜೊತೆಗೆ ಫ್ಯೂಚರ್ನಲ್ಲಿ, ಓಕೆ, ಭವಿಷ್ಯದಲ್ಲಿ ನಿಮ್ಮ ಕಮ್ಯುನಿಕೇಶನ್ ಸುಧಾರಿಸುವಂತಹ ಒಂದು ಪ್ರಯತ್ನ ಮಾಡುತ್ತೆ. ಸೊ ಆಲ್ರೆಡಿ ನಾವು ಈ ಹಿಂದಿನ ವಿಡಿಯೋಸ್ಗಳನ್ನ ನಾವು ಏನ್ ಮಾಡಿದ್ದೇವೆ, ಅದರಲ್ಲಿ ಟ್ರಾನ್ಸ್ಮಿಷನ್ ಅಥವಾ ರೇಖೀಯ ಮಾದರಿ, ಅರಿಸ್ಟಾಟಲ್ ಅವರ ಮಾದರಿ ಅದೆಲ್ಲವನ್ನು ನಿಮಗೆ ತಿಳಿಸಿದ್ದೇವೆ. ಲ್ಯಾಸ್ವೆಲ್ ಅವರ ಮಾದರಿ ಅದನ್ನು ಸಹ ನಿಮಗೋಸ್ಕರ ತಿಳಿಸಿದ್ದೇವೆ. ಸೊ ಇವತ್ತಿನ ಒಂದು ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಆಲ್ರೆಡಿ ನಾವು ನೋಡಿದ್ವಿ, ನೋಡ್ತಾ ಇರ್ಬೋದು. ಶಾನನ್ ಮತ್ತು ವೀವರ್ ಅವರ ಮಾದರಿಯಲ್ಲಿ ಯಾವ ಪರಿಕಲ್ಪನೆಯು ಸಂದೇಶದಲ್ಲಿ ಅಸ್ವಸ್ಥತೆ ಅಥವಾ ಅನಿರೀಕ್ಷತೆಯನ್ನು ಸೂಚಿಸುತ್ತದೆ?
ಓಕೆ, ಶಾನನ್ ಮತ್ತು ವೀವರ್ ಬಹಳ ಇಂಪಾರ್ಟೆಂಟ್ ಅಂತ ನಾವು ಹೇಳಿದ್ವಿ ಇವ್ರ ಬಗ್ಗೆ. ಸೊ ಅವರು ಒಂದು ಮಾದರಿಯನ್ನು ಕೊಡ್ತಾರೆ. ಅವರ ಮಾದರಿಯಲ್ಲಿ ಈ ಒಂದು ಅಸ್ವಸ್ಥತೆ ಅಥವಾ ಈ ಡಿಸಾರ್ಡರ್ ಅಂತ ನಾವು ಹೇಳ್ತೇವೆ, ಅಥವಾ ಅನಿರೀಕ್ಷತೆ, ಅನ್ಪ್ರೆಡಿಕ್ಟಬಿಲಿಟಿ. ಸೊ ಅದನ್ನು ಸೂಚಿಸುವಂತಹ ಪದ ಯಾವುದು ಅಂತ ಇಲ್ಲಿ ಕೇಳಿದ್ದೇವೆ. ಸೊ 4 ಆಪ್ಷನ್ ಇದಾವೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಎಂಟ್ರೋಪಿ. ಹಾಗಾದ್ರೆ ಎಂಟ್ರೋಪಿ ಅಂತಂದ್ರೆ ಏನು ಸರ್ ಹಾಗಾದ್ರೆ? ಸೊ ಫಸ್ಟ್ ಆಫ್ ಆಲ್ ಈ ಒಂದು ಶಾನನ್ ಮತ್ತೆ ವೀವರ್ ಮಾದರಿಯಲ್ಲಿ ಏನಿದೆ ಅದನ್ನ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ಒಂದು 3 ನಿಮಿಷದಲ್ಲಿ ಎಕ್ಸ್ಪ್ಲೇನ್ ಮಾಡುವಂತ ಪ್ರಯತ್ನ ಮಾಡ್ತೇವೆ. ಪಕ್ಕ ಇಲ್ಲಿಂದ ನಿಮಗೆ 2 ಮಾರ್ಕ್ಸ್ ಸಿಕ್ಕೇ ಸಿಗುತ್ತೆ. ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ನೋಡಿ. Shannon and Weaver model of communication 1949 ಅಲ್ಲಿ ಕೊಡ್ತಾರೆ. 1949 ಅಲ್ಲಿ ಕೊಡ್ತಾರೆ. ತುಂಬಾ ಅಭ್ಯರ್ಥಿಗಳು ಕೇಳ್ತಾ ಇರ್ತೀರಾ, ಸರ್ ಈ ಒಂದು ವರ್ಷಗಳನ್ನು ತುಂಬಾ ಇಂಪಾರ್ಟೆಂಟ್ ಆಗತ್ತಾ ಅಂತೇಳಿ. ಹೌದು, 100% ಕೇಳ್ತಾರೆ. ಮ್ಯಾಚ್ the following ಅಲ್ಲಿ ಕೇಳ್ತಾರೆ. ಮ್ಯಾಚ್ the following ಅಲ್ಲಿ ಏನ್ ಕೇಳ್ತಾರೆ? ಒಂದು ಕಡೆ ಈ ಪ್ರತಿಪಾದಕರನ್ನ ಹೇಳ್ತಾರೆ. ಪ್ರತಿಪಾದಕರು ಅಂತಂದ್ರೆ ಈ ಲ್ಯಾಸ್ವೆಲ್ ಆಗಿರ್ಬೋದು, ಅರಿಸ್ಟಾಟಲ್ ಆಗಿರ್ಬೋದು, ಅಥವಾ ಈ ಟ್ರಾನ್ಸಾಕ್ಷನಲ್ ಮಾಡೆಲ್ ಅಂತ ನಾವೇನ್ ಹೇಳ್ತೇವೆ ಅದಾಗಿರ್ಬೋದು, ರೇಖೀಯ ಮಾದರಿ, ಅದನ್ನೆಲ್ಲವನ್ನು ಕೊಡ್ತಾ ಇರ್ತಾರೆ. ಕೊಟ್ಟು ಇನ್ನೊಂದ್ ಕಡೆ ಏನ್ ಮಾಡ್ತಾರೆ, ವರ್ಷಗಳನ್ನ ಕೊಡ್ತಾರೆ ಮ್ಯಾಚ್ ಮಾಡೋದಕ್ಕೆ. ಸೊ ಹಾಗಾಗಿ ಇಲ್ಲಿ ವರ್ಷಗಳನ್ನು ಸಹ ನೀವು ನೋಟ್ ಮಾಡ್ಕೊಳ್ಳಿ. ನಾವು ಏನೆಲ್ಲ ನಿಮಗೆ ಡಿಸ್ಪ್ಲೇ ಮಾಡ್ತಾ ಇದ್ದೇವೆ ಪ್ರತಿಯೊಂದು. ನೋಡಿ, ಇಲ್ಲಿ ಕ್ಲೌಡ್ ಶಾನನ್ ಅಂಡ್ ವೀವರ್ ಅಂತ ಬರ್ತಾರೆ. Claude Shannon and Weaver. So ಇವ್ರೇನ್ ಮಾಡ್ತಾರೆ ಅಂತ ಹೇಳಿ ನೋಡೋದಾದ್ರೆ, ಈ ಒಂದು ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ, ಸರಿಯಾಗಿ ಕೇಳಿಸ್ಕೊಳ್ಳಿ, ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಯಾವ ತರ ಮೆಸೇಜ್ ಅನ್ನ ಯಾವುದೇ ಒಂದು ಡಿಸ್ಟರ್ಬ್ ಇಲ್ದೇನೆ, ಯಾವುದೇ ಒಂದು ಡಿಸ್ರಪ್ಷನ್ ಅಂತ ಹೇಳ್ತಾರೆ ಇಂಗ್ಲಿಷ್ ಅಲ್ಲಿ. ಡಿಸ್ರಪ್ಷನ್ ಅಂತಂದ್ರೆ ಏನು? ಯಾವುದೇ ಒಂದು ಅಸ್ತವ್ಯಸ್ತತೆ ಇಲ್ಲದ ಹಾಗೆ ಯಾವ ರೀತಿ ಒಂದು ಮೆಸೇಜ್ ಅನ್ನ ಅಥವಾ ಒಂದು ಇನ್ಫಾರ್ಮೇಶನ್ ನ ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಸೆಂಡ್ ಮಾಡಬಹುದು. ಸೊ 1949 ಟೈಮ್ ಅಂತಂದ್ರೆ ಅವಾಗ ಏನಿತ್ತು? ವಾಟ್ಸಪ್ ಇತ್ತಾ? ಇಲ್ಲ ತಾನೆ, ಟೆಲಿಗ್ರಾಫ್ ಇತ್ತು ಸರ್ನ, ಟೆಲಿಗ್ರಾಫ್ ಇತ್ತು. ಸೊ ಹಾಗಾದ್ರೆ ಟೆಲಿಗ್ರಾಫ್ ಒಂದು ಎಲೆಕ್ಟ್ರಾನಿಕ್ ಸಿಸ್ಟಮ್ ಆಗಿರುತ್ತೆ, ನಿಮ್ಗೆಲ್ಲ ಗೊತ್ತಿರುತ್ತೆ ಟೆಲಿಗ್ರಾಫ್ ಅಂತಂದ್ರೆ ಏನು ಅಂತ ಹೇಳಿ. ಅವಾಗಿನ ಕಾಲದ ವಾಟ್ಸಪ್ ಅಂತ ಹೇಳ್ಬೋದು. ಬಹಳ ಶಾರ್ಟ್ ಮೆಸೇಜ್ ಅನ್ನ ಅಲ್ಲಿ ಕಳಿಸ್ತಾ ಇದ್ರು ಎಲೆಕ್ಟ್ರಾನಿಕ್ ಮಾಧ್ಯಮದ ಮೂಲಕ. ಆ ಟೆಲಿಗ್ರಾಫ್ ಅಲ್ಲಿ ಬಹಳ ಈ ಒಂದು 0% ಒಂದು ನಾಯ್ಸ್ ಅಂತಂದ್ರೇನು, ಒಂದು ಶಬ್ದ ಅಥವಾ ಗದ್ದಲ, ಅದು ಇಲ್ದೇನೆ 0% ಅನ್ನ ಮಾಡಿ ಎಷ್ಟು ಎಫೆಕ್ಟಿವ್ ಆಗಿ ನಾವು ಕಳಿಸಬಹುದಪ್ಪ ಈ ಒಂದು ಇನ್ಫಾರ್ಮೇಶನ್ ಎನ್ನುವುದ್ರ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ರು ಇವರು. ಯಾರು? Claude Shannon and Weaver. ಓಕೆನಾ? ಸೊ ಗೊತ್ತಾಯ್ತು ನಿಮಗೆ ಕ್ಲೌಡ್ ಶಾನನ್ ಅಂಡ್ ವೀವರ್ ಏನ್ ಮಾಡ್ತಾ ಇದ್ರು ಅಂತ ಹೇಳಿ. They were working on the electronic system, especially on the telegram, which results to send the message without any disruption or noise. Okay, actually they are searching a powerful channel, ಒಂದು ಪವರ್ಫುಲ್ ಮಾಧ್ಯಮವನ್ನು ಅವರು ಐಡೆಂಟಿಫೈ ಮಾಡಿ ಅಲ್ಲಿ ರಿಸರ್ಚ್ ಮಾಡ್ತಾ ಇದ್ರು. ಸೊ ಅವರ ಒಂದು ಮಾಡೆಲ್ನ ಏನಂತ ಕರಿತೇವೆ ನಾವು, ಇನ್ನೊಂದು ಬೇರೆ ಹೆಸರುಗಳಿಂದನೂ ಕರಿತೇವೆ, ಎಂಜಿನಿಯರಿಂಗ್ ಮಾಡೆಲ್ ಅಥವಾ ಮ್ಯಾಥಮೆಟಿಕಲ್ ಮಾಡೆಲ್ ಅಂತಾನೂ ಕರಿತೇವೆ. ಯಾರ್ದು? ಶಾನನ್ ಅಂಡ್ ವೀವರ್ ಅವರ ಮಾದರಿಯನ್ನು. ಓಕೆ, I hope ನಿಮಗೆ ವಿಡಿಯೋ ಇಷ್ಟ ಆಗ್ತದೆ ಅಂತ ಹೇಳಿ ಭಾವಿಸ್ತಾ ಇದ್ದೇವೆ. ಇಷ್ಟ ಆಗ್ತಾ ಇದೆ ಅಂತಂದ್ರೆ ದಯಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಎಲ್ಲಾ ಸ್ನೇಹಿತರಿಗೆ, ಹಾಗೆ ಈ ಒಂದು ಹುದ್ದೆಗೆ ಅಥವಾ ಈ ಒಂದು ಪರೀಕ್ಷೆಗೆ ಯಾರೆಲ್ಲ ತಯಾರಿ ಮಾಡ್ತಾ ಇದ್ದಾರೆ ಅವರಿಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ. Okay, so the main focus of the both person ಏನಿದ್ದಾರೆ ಇಬ್ರು, ಅವರ ಮೇನ್ ಫೋಕಸ್ ಏನಾಗಿತ್ತು ಹಾಗಾದ್ರೆ? To understand how messages can be sent without any noise ಅಥವಾ ಡಿಸ್ರಪ್ಷನ್. ಯಾವುದೇ ಒಂದು ಗದ್ದಲಗಳು ಇಲ್ಲದೇನೆ ಮೆಸೇಜ್ ಅನ್ನ 100% ಎಫೆಕ್ಟಿವ್ ಆಗಿ ಯಾವ ತರ ಸೆಂಡ್ ಮಾಡಬಹುದು ಅನ್ನೋದ್ರ ಬಗ್ಗೆ ತನಿಖೆ ಮಾಡ್ತಾ ಇದ್ರು ಯಾರು? Claude Shannon and Weaver. Okay, ಹಾಗೆ ನಿಮಗೆ ಈ ಹಿಂದಿನ ಟಾಪಿಕ್ ಅಲ್ಲಿ ಹೇಳಿದ್ವಿ, ನಾಯ್ಸ್ ಕಮ್ಯುನಿಕೇಶನ್ ಎನ್ನುವಂತಹ ಒಂದು ಘಟಕದಲ್ಲಿ ಅಥವಾ ಒಂದು ಟಾಪಿಕ್ ನಲ್ಲಿ ಅಥವಾ ಇಡೀ ಒಂದು ಕ್ಷೇತ್ರದಲ್ಲಿ ನಾಯ್ಸ್ ನ ಬಗ್ಗೆ ಪರಿಚಯ ಮಾಡಿದಂತಹ ವ್ಯಕ್ತಿಗಳು ಯಾರು ಅಂತ ಕೇಳಿದ್ರೆ ಈ Claude Shannon and Weaver. Okay, Weaver ಅಂತ ಏನಿದ್ದಾರೆ ಅವರು. ಸೊ ಗೊತ್ತಾಯ್ತು ನಿಮಗೆ ಕ್ಲೌಡ್ ಶಾನನ್ ಅಂಡ್ ವೀವರ್ ಅಂತಂದ್ರೆ ಯಾರು, ಅವ್ರು ಏನ್ ಮಾಡ್ತಾ ಇದ್ರು, ಪ್ರತಿಯೊಂದು ಗೊತ್ತಾಯ್ತು ನಿಮಗೆ. ಅವರ ಮಾದರಿಯ ಎಲಿಮೆಂಟ್ಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಜೊತೆಗೆ ಕೀ ಕಾನ್ಸೆಪ್ಟ್ಸ್ಗಳು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತ ಹೇಳಿ ನೋಡೋದಾದ್ರೆ ಈಗ ನಾವು ನಿಮಗೇನು MCQಗಳನ್ನು ಕೊಡ್ತಾ ಇದ್ದೇವೆ, ಪ್ರತಿಯೊಂದು ಈ ಟಾಪಿಕ್ಸ್ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ, ನಿಮಗೆ 100% ಅರ್ಥ ಆಗಿ ಹೋಗುತ್ತೆ. ಎಲಿಮೆಂಟ್ಸ್ ಅಂತಂದ್ರೇನು? ಎಲಿಮೆಂಟ್ ಅಂತಂದ್ರೆ ಭಾಗಗಳು ಅಥವಾ ಈ ಒಂದು ಮೂಲ ಅಂಶಗಳು ಅಂತ ಕರಿಬಹುದು ಕನ್ನಡದಲ್ಲಿ, ಮೂಲ ಅಂಶಗಳು. ಓಕೆ, ಮೂಲ ಅಂಶಗಳು. ಸೊ ಹಾಗಾದ್ರೆ ಈ ಕ್ಲೌಡ್ ಶಾನನ್ ಅಂಡ್ ವೀವರ್ ಅಂತ ನಾವೇನ್ ಕರಿತೇವೆ, ಅವರ ಸಂವಹನದ ಮೂಲ ಅಂಶಗಳು ಯಾವ್ಯಾವ ಹಾಗಾದ್ರೆ? Which are the main major elements in their communication model? They are sender, ಕಳುಹಿಸುವಂತಹ ವ್ಯಕ್ತಿ, ಎನ್ಕೋಡರ್. ಎನ್ಕೋಡರ್ ಅಂತಂದ್ರೆ ಯಾರು? ನೀವು ಕಳಿಸಿದಂತ ಮೆಸೇಜ್ ಅನ್ನ ಏನು ಈ ಒಂದು ಎಸ್ ನೋಡಿ, ಎನ್ಕೋಡರ್ ಅಂತಂದ್ರೆ converts the message to signal. Yes, message ಅನ್ನ ಕನ್ವರ್ಟ್ ಮಾಡುತ್ತಲ್ವಾ ಇಂಟು ಸಿಗ್ನಲ್. ಫಾರ್ ಎಕ್ಸಾಂಪಲ್, ನೀವು ಮೈಕಲ್ಲಿ ಮಾತಾಡ್ತಿರ್ತಾನೆ, ಮೈಕಲ್ಲಿ ಮಾತನಾಡ್ತಾ ಇರೋದು ಅದು ನಾವು ಮೆಕ್ಯಾನಿಕಲ್ ಅಥವಾ ಫಿಸಿಕಲ್ ಅಂತ ಹೇಳ್ಬೋದು. ಅದು ಮೈಕ್ನ ವೈರ್ಗಳಲ್ಲಿ ಹೋಗ್ತಾ ಇರುವಾಗ ಏನಾಗುತ್ತೆ, ಅಲ್ಲಿ ಆಂಪ್ಲಿಫೈಯರ್ ಏನ್ ಮಾಡುತ್ತೆ, ನಿಮ್ಮ ಮಾತನ್ನ ಏನ್ ಮಾಡುತ್ತೆ, ಫಿಸಿಕಲ್ ಇರೋದನ್ನ ಸಿಗ್ನಲ್ಗಳಾಗಿ ಮಾಡುತ್ತೆ ತಾನೆ. 100% ಸರ್. ಸಿಗ್ನಲ್ಗಳಂತಂದ್ರೇನು ಈ ಒಂದು ಕನ್ನಡದಲ್ಲಿ ಸಂಜ್ಞೆಗಳು ಅಂತ ನಾವು ಹೇಳ್ಬೋದು. ಎಲೆಕ್ಟ್ರಾನಿಕ್ ಸಂಜ್ಞೆಗಳಾಗಿ ಮಾಡುತ್ತೆ ತಾನೆ? ಎಸ್. ಸೊ ಎನ್ಕೋಡರ್ ಅಂತಂದ್ರೆ ಯಾರಿಲ್ಲಿ? The one who converts the message into signals. ಹಾಗೆ ಚಾನಲ್, ಚಾನಲ್ ಅಂತಂದ್ರೇನು? ಮಾಧ್ಯಮ, ಯಾವುದರ ಮಾಧ್ಯಮದಲ್ಲಿ ನೀವು ಕಳಿಸ್ತಾ ಇದ್ದೀರಾ ಅದು. ಡಿಕೋಡರ್ ಅಂತಂದ್ರೆ ಯಾರು? ನೀವು ಕಳಿಸಿದಂತಹ ಮೆಸೇಜ್ ಅನ್ನ ಡಿಕೋಡ್ ಮಾಡ್ತಾನಲ್ವಾ ಅಥವಾ ಡಿಕೋಡ್ ಮಾಡುತ್ತಲ್ವಾ, ಅದನ್ನ ಏನಂತ ಕರಿಬಹುದು ನಾವು? ಈ decoder converts the signal into a meaningful message. ಈ ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಏನು ಸಿಗ್ನಲ್ ಉಂಟಾಗಿರುತ್ತೆ ಅದನ್ನ ಮನುಷ್ಯರಿಗೆ ಅರ್ಥ ಆಗುವ ರೀತಿ ಏನು ಕನ್ವರ್ಟ್ ಮಾಡುತ್ತಲ್ವಾ, ಅದನ್ನ ನಾವು ಡಿಕೋಡರ್ ಅಂತ ಕರಿತೇವೆ. ಹಾಗೆ ರಿಸೀವರ್ ಅಂತಂದ್ರೆ ಯಾರು? ಫೈನಲ್ ಆಗಿ ರಿಸೀವರ್ ಅಂತಂದ್ರೆ ಫೈನಲ್, ಇಲ್ಲಿ ಚಿತ್ರ ಹಾಕಿದೇವೆ ನೋಡಿ ಮನುಷ್ಯ ಅವ್ರದ್ದು. ಓಕೆ, ಮನುಷ್ಯ ಚಿತ್ರ ಹಾಕಿದೇವೆ, ನೋಡ್ತಾ ಇರ್ಬೋದು. ಎಸ್ ಸರ್, ಡಿಕೋಡರ್. ಈ ರಿಸೀವರ್, ರಿಸೀವರ್ ಅಂತಂದ್ರೆ ಅಂತಿಮವಾಗಿ ಮೆಸೇಜ್ ಅನ್ನು ಸ್ವೀಕಾರ ಮಾಡ್ತಾ ಇರ್ತಾನೆ. ಎಸ್, ಅದು. ಸೊ ಇವರ ಏನು ಈ ಕ್ಲೌಡ್ ಶಾನನ್ ಅಂಡ್ ವೀವರ್ ಏನಿದಾರಲ್ವಾ, ಅವರ ಒಂದು ಎಲಿಮೆಂಟ್ಸ್, ಸಂವಹನದ ಮಾದರಿಯ ಎಲಿಮೆಂಟ್ಗಳು ಇವು. ಸರ್ ಇಷ್ಟೇನಾ? ನೋಡಿ ಇಷ್ಟೇ ಅಲ್ಲ, ತುಂಬಾ ಇಂಪಾರ್ಟೆಂಟ್ ಇದೆ ನೋಡಿ, ಕೆಂಪು ಅಕ್ಷರದಿಂದ ಕೊಟ್ಟಿದ್ದೇವೆ. ನಾಯ್ಸ್. ನಾಯ್ಸ್ ಅಂದ್ರೆ ಏನು ಕನ್ನಡದಲ್ಲಿ? ಈ ಶಬ್ದ ಅಥವಾ ಗದ್ದಲ, ಸರಿನಾ? ಈ ಇಷ್ಟೆಲ್ಲ ನಡೀತಾ ಇರುತ್ತೆ ತಾನೆ ನೋಡಿ. ಸೆಂಡ್ ಮೆಸೇಜ್ ಸೆಂಡರ್ ಆಗುತ್ತೆ, ಸೆಂಡ್ ಆಗುತ್ತೆ. ಎನ್ಕೋಡ್ ಅಂತಂದ್ರೇನು? ಮೆಸೇಜ್ ಅನ್ನ ಸಿಗ್ನಲ್ಗಳಾಗಿ ಕನ್ವರ್ಟ್ ಮಾಡೋದು. ಚಾನಲ್ ಅಂತಂದ್ರೇನು? ಮಾಧ್ಯಮ. ಡಿಕೋಡರ್ ಅಂತಂದ್ರೇನು? ಈ ಸಿಗ್ನಲ್ ಅನ್ನ ಮನುಷ್ಯರಿಗೆ ಅರ್ಥ ಆಗುವ ರೀತಿ ಕನ್ವರ್ಟ್ ಮಾಡೋದು. ರಿಸೀವರ್ ಅಂದ್ರೇನು? ಫೈನಲ್ ಮೆಸೇಜ್ ರಿಸೀವ್ ಮಾಡ್ಕೊಳ್ಳೋದು ಅಥವಾ ರಿಸೀವ್ ಮಾಡುವಂತಹ ವ್ಯಕ್ತಿ. ಸೊ ನಾಯ್ಸ್ ಅಂತಂದ್ರೇನು? ಈ ನಾಯ್ಸ್ ಅನ್ನೋದು ಏನಾಗುತ್ತೆ, ಈ ಮೇಲಿನ ಅಂಶಗಳಲ್ಲಿ ಎಲ್ಲಾದ್ರೂ ಅದು ಉಂಟಾಗ್ಬೋದು. ಐದರ್ ಸೆಂಡರ್ನಲ್ಲಿ ಉಂಟಾಗ್ಬೋದು ಅಥವಾ ಸಿಗ್ನಲ್ ಅಲ್ಲಿ ಉಂಟಾಗ್ಬೋದು, ಎಲ್ಲಾದ್ರೂ ಉಂಟಾಗ್ಬೋದು. ಸೊ ಒಂದ್ ವೇಳೆ ಆಯ್ತು ಅಂತಂದ್ರೆ, ಎಸ್ಪೆಷಲಿ ಚಾನಲ್ ನಲ್ಲಿ ಒಂದ್ ವೇಳೆ ಆಯ್ತು ಅಂತಂದ್ರೆ ಅಲ್ಲಿ ಏನಾಗುತ್ತೆ, it interferes with the message. ಈ ಮೆಸೇಜ್ ಏನ್ ಕಳಿಸ್ತಾ ಇರ್ತಾನಲ್ವಾ ಮೆಸೇಜ್, ಅದರಲ್ಲಿ ಅದು ಇಂಟರ್ಫೇರ್ ಆಗೋಗುತ್ತೆ. ಇಂಟರ್ಫೇರ್ ಅಂತಂದ್ರೇನು? ಅದರಲ್ಲಿ ಅದು ತೂರ್ಕೊಂಡ್ಬಿಡುತ್ತೆ. ಓಕೆ, ತೂರ್ಕೊಂಡ್ಬಿಡುತ್ತೆ. ಈಗ ನಾವು ಮಾತನಾಡ್ತಾ ಇದ್ದೇವೆ, ನಮ್ಮ ಪಕ್ಕ ಏನಾದ್ರೂ ಒಂದು ದೊಡ್ಡ ಮಷಿನ್ ಚಾಲು ಇದೆ ಅಥವಾ ಆನ್ ಇದೆ ಅಂತಂದ್ರೆ ಏನಾಗುತ್ತೆ, ಅಥವಾ ಟ್ರಾಫಿಕ್ ನಲ್ಲಿ ನೀವು ಕುತ್ಕೊಂಡು ಮಾತನಾಡ್ತಾ ಇರ್ತೀರಾ, ನಿಮಗೊಂದು ಫೋನ್ ಬರುತ್ತೆ, ಅಲ್ಲಿರುವಂತ ವ್ಯಕ್ತಿ ಕೇಳುತ್ತಾ? ಅದು ಸರಿಗೆ ಕೇಳಲ್ಲ ತಾನೆ. ಯಾಕಂದ್ರೆ ನಿಮ್ಮ ಒಂದು ಮೆಸೇಜ್ ಅಲ್ಲಿ ಏನ್ ತೂರ್ಕೊಂಡಿರುತ್ತೆ ಅಥವಾ ಏನು ಹಾದು ಹೋಗಿರುತ್ತೆ, ಈ ಒಂದು ನಾಯ್ಸ್, ಗದ್ದಲ. ಸೊ ಇದ್ರ ಬಗ್ಗೆ ಅಧ್ಯಯನ ಮಾಡ್ತಾರೆ Mister Claude Shannon and Weaver ಅವರು. ಓಕೆ, ಸೊ ಹಾಗಾದ್ರೆ ಇವರ ಮುಖ್ಯ ಅಂಶಗಳು ಗೊತ್ತಾಯ್ತು ನಿಮಗೆ, ಸೆಂಡರ್, ಎನ್ಕೋಡರ್, ಡಿಕೋಡರ್, ರಿಸೀವರ್ ಮತ್ತು ನಾಯ್ಸ್ ಅಂತ ಹೇಳಿ. ಓಕೆ, ಈಗ ಬರೋಣ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಕಾನ್ಸೆಪ್ಟ್ಸ್. ಎಂಟ್ರೋಪಿ. ಎಂಟ್ರೋಪಿ ಅಂತಂದ್ರೆ ಏನ್ ಸರ್? ನೋಡಿ, ಎಂಟ್ರೋಪಿ ಅಂತಂದ್ರೇನು? ಅಸ್ವಸ್ಥತೆ ಅಥವಾ ಅನಿಶ್ಚಿತತೆ. ಓಕೆ, ಅಸ್ತವ್ಯಸ್ತ ಅಥವಾ ಈ ಒಂದು ಅನಿಶ್ಚಿತತೆ ಅಂತ ಹೇಳ್ತೀವಲ್ವಾ, ಎಸ್, ಅದು ಇಲ್ಲಿದೆ ನೋಡಿ, ಅಸ್ವಸ್ಥತೆ ಅಥವಾ ಅನಿರೀಕ್ಷತೆ. ಎಸ್, ಅನಿರೀಕ್ಷತೆ ಅಂತಂದ್ರೇನು? ಸಡನ್ ಆಗಿ ಆಗೋಗುತ್ತಲ್ಲ ಅದು. ಸೊ ಹಾಗಾದ್ರೆ ಏನು ಎಂಟ್ರೋಪಿ ಅಂತಂದ್ರೆ ಏನು? ಎಂಟ್ರೋಪಿ ನೋಡಿ, ಎಂಟ್ರೋಪಿ ಅಂತಂದ್ರೆ ಲೆವೆಲ್ ಆಫ್ ಡಿಸಾರ್ಡರ್ ಅಥವಾ ಅನ್ಪ್ರೆಡಿಕ್ಟಬಿಲಿಟಿನೇ ಮೆಸೇಜ್. ಒಂದು ಸಂದೇಶದಲ್ಲಿ ಈ ಉಂಟಾಗುವಂತಹ ಅಸ್ತವ್ಯಸ್ತತೆ, ಓಕೆ, ಅಸ್ತವ್ಯಸ್ತತೆ ಅಂತ ಹೇಳ್ಬೋದು ನಾವು, ಅಸ್ತವ್ಯಸ್ತತೆ. ಓಕೆ, ಒಂದು ಮೆಸೇಜ್ ಇರುತ್ತೆ, ಆ ಮೆಸೇಜ್ ನಲ್ಲಿ ನೋಡಿ, ಇದು ಮೆಸೇಜ್ ಅಂತಂದ್ರೆ ಇದರಲ್ಲಿ ಉಂಟಾಗುವಂತ ಒಂದು ಅಸ್ತವ್ಯಸ್ತತೆಗೆ ಏನಂತ ಕರಿತೇವೆ? ಎಂಟ್ರೋಪಿ. ಸರ್ ಹಾಗಾದ್ರೆ ಈ ಎಂಟ್ರೋಪಿ ಬಹಳ ಲೋ ಇತ್ತು ಅಂತಂದ್ರೆ, ಅರ್ಥ ಮಾಡ್ಕೊಳ್ಳಿ, ಎಂಟ್ರೋಪಿ ಲೋ ಇತ್ತು ಅಂತಂದ್ರೆ ಮೆಸೇಜ್ ಚೆನ್ನಾಗಿರುತ್ತಾ ಸರ್? ಹಾಗಾದ್ರೆ 100%. ಇಲ್ಲಿ ನೋಡಿ, low entropy is nothing but clear well organised message. ಅಂದ್ರೆ ಬಹಳ ಸ್ಪಷ್ಟವಾಗಿ ಹಾಗೆ ಬಹಳ ಆರ್ಗನೈಸ್ ಅಂತಂದ್ರೆ ಸುವ್ಯವಸ್ಥಿತವಾಗಿ ಮೆಸೇಜ್ ಟ್ರಾನ್ಸ್ಫರ್ ಆಗಿದೆ ಅಂತ ಹೇಳಿ ಅರ್ಥ. ಒಂದ್ ವೇಳೆ ಹೈ ಎಂಟ್ರೋಪಿ ಇತ್ತು ಅಂತಂದ್ರೆ ಏನಾಗುತ್ತೆ? ಮೆಸೇಜ್ ಅಲ್ಲಿ ಕನ್ಫ್ಯೂಸಿಂಗ್ ಇರುತ್ತೆ, ಡಿಸ್ಆರ್ಗನೈಸ್ಡ್ ಇರುತ್ತೆ. ಓಕೆ, ಫಾರ್ ಎಕ್ಸಾಂಪಲ್ ನೋಡಿ, ನೀವು ಯಾವಾಗಾದ್ರೂ ವಾಟ್ಸ್ಆಪ್ ಕಾಲಲ್ಲಿ ಮಾತನಾಡ್ತಾ ಇರ್ತೀರಾ, ಈ ನೆಟ್ವರ್ಕ್ ಹೋಗೋದು ಬರೋದು ಆಯ್ತು ಅಂತಂದ್ರೆ ಏನಾಗುತ್ತೆ? ಅವ್ರು ಮಾತನಾಡಿರುವಂತಹ ವ್ಯಕ್ತಿ ನೋಡಿ, ಅವರ ಮೆಸೇಜ್ ಏನಾಗುತ್ತೆ, ಒಂಥರ ಬಹಳ ಫಾಸ್ಟ್ ಆಗಿ ನಿಮ್ಗೆ ಕೇಳುತ್ತೆ ತಾನೆ. ಎಸ್, ಅದನ್ನ ನಾವೇನಂತ ಕರಿಬಹುದು? ಎಂಟ್ರೋಪಿ. ಯಾಕಂದ್ರೆ ಮೆಸೇಜ್ ಅಲ್ಲಿ ಅಸ್ತವ್ಯಸ್ತತೆ ಇದೆ. ಹಾಗೆ ನೋಡಿ, ಎರಡನೇ ಕಾನ್ಸೆಪ್ಟ್ ಹೇಳ್ತಾರೆ ಅವರು, ಸರ್ ಇವೆಲ್ಲ ಎಕ್ಸಾಮ್ ಅಲ್ಲಿ ಕೇಳ್ತಾರ? 100%, 100 ಕೊಡಕ್ಕಾಗಲ್ಲ, ಜಾಸ್ತಿನೇ ಹೇಳ್ಬೋದು ಇದನ್ನ. ಓಕೆ, UGC NET ಪರೀಕ್ಷೆಯಲ್ಲಿ ಇಂಥವನ್ನೇ ಟಾರ್ಗೆಟ್ ಮಾಡಿ ಕೇಳ್ತಾರೆ. KSET ಅಲ್ಲಿ ಇತ್ತೀಚೆಗೆ ಏನು ಪ್ರಶ್ನೆ ಪತ್ರಿಕೆಗಳು ನೀವು ನೋಡ್ಬೋದು, ಅವ್ರು ಕೇಳ್ತಾ ಇರುವಂತ pattern they are equal to the UGC NET. So ಹಾಗಾಗಿ ಆಸ್ಪಿರೆಂಟ್ಸ್ ಪ್ರತಿಯೊಂದನ್ನ ಕಡೆಗಣನೆ ಮಾಡುವ ಹಾಗಿಲ್ಲ. ಓಕೆ, ಇನ್ನೊಂದು ಕಾನ್ಸೆಪ್ಟ್ ನ ಅವರು ಹೇಳ್ತಾ ಇದ್ದಾರೆ, ರೆಡಂಡನ್ಸಿ. ರೆಡಂಡನ್ಸಿ ಅಂತಂದ್ರೆ ಏನು sir? Extra information that may not be necessary. 100%. Okay, ಈಗ ನೀವು ಮಕ್ಕಳಿಗೆ ಏನಾದ್ರೂ ಪಾಠ ಮಾಡ್ತಾ ಇರ್ತೀರಾ, ಓಕೆ, ಈಗ ಯಾವ್ದಾದ್ರು ಒಂದು ಟಾಪಿಕ್ ನ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀರಾ ಔಟ್ ಆಫ್ ಸಿಲೆಬಸ್, ಬಟ್ ಅದು ಹೇಳಲೇಬೇಕು. ಅದನ್ನ ಎಷ್ಟು ಹೇಳ್ಬೇಕು ಅಷ್ಟು ಹೇಳಿ ನೀವು ಪಾಠಕ್ಕೆ ಮತ್ತೆ ಜಾಯಿನ್ ಆಗ್ಬಿಡ್ಬೇಕು. ಅದನ್ನ ಬಿಟ್ಟು ಟೋಟಲ್ ಆಗಿ ನೀವು ಏನ್ ಮಾಡ್ಬಿಡ್ತೀರಾ, ಒಂದೊಂದ್ಸಲ ಈ ವಿಷಯದಿಂದ ಆಚೆಗೆ ಹೋಗ್ಬಿಡ್ತೇವೆ. ಇಲ್ಲ ಅಂತಂದ್ರೆ ಒಂದೇ ವಿಷಯಕ್ಕೆ ಬೇರೆ ಮತ್ತೊಂದ್ಸಲ ಅದನ್ನ ಏನ್ ಮಾಡ್ತೇವೆ, ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಕೊಡಕ್ ಹೋಗ್ತೇವೆ. ಅದನ್ನ ಏನಂತ ಕರಿಬಹುದು ನಾವು? ರೆಡಂಡನ್ಸಿ ಅಥವಾ ಕನ್ನಡದಲ್ಲಿ ಪುನರೋತ್ಪತ್ತಿ ಅಂತ ಕರಿಬಹುದು. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ನಿಮಗೋಸ್ಕರ ಎಕ್ಸಾಂಪಲ್ ನಾ ಕೊಟ್ಟಿದ್ದೇವೆ ಇಂಗ್ಲಿಷ್ ಅಲ್ಲಿ, ರಿಪೀಟ್ ಅಗೇನ್, ರಿಪೀಟ್ ಅಗೇನ್. ನೋಡಿ ಇಲ್ಲಿ ರಿಪೀಟ್ ಅಂತ ಅಂದ್ಬಿಟ್ರೆ ಆಯ್ತು. ಓಕೆ, ರಿಪೀಟ್ ಅಂತ ಅಂದ್ಬಿಟ್ರೆ ಆಯ್ತು ತಾನೆ. ರಿಪೀಟ್ ಅಂತಂದ್ರೇನು? ಇನ್ನೊಮ್ಮೆ ಹೇಳು ಅಂತ. ರಿಪೀಟ್ ಅಂತಂದ್ರೆ ಇನ್ನೊಮ್ಮೆ ಹೇಳು, ಅಗೇನ್ ಅಂತ ಹೇಳುವಂತ ಅವಶ್ಯಕತೆ ಇಲ್ಲ. You can say just repeat.
ಸೊ ಹಾಗಾಗಿ too much of redundancy can waste the time, especially can make the message easier to understand. Yes, ಒಂದು ಏನ್ ಮಾಡುತ್ತೆ, ಈ ರೆಡಂಡನ್ಸಿಯನ್ನ ಬಹಳ ಕಡಿಮೆ ಮಾಡೋದ್ರಿಂದ ನಾವು ಏನ್ ಮಾಡ್ಬೋದು, ಈ ಸಮಯವನ್ನ ವೇಸ್ಟ್ ಆಗೋದನ್ನ ತಡಿಬಹುದು ಅಂತ ಮಿಸ್ಟರ್ ಕ್ಲೌಡ್ ಶಾನನ್ ಮತ್ತು ವೀವರ್ ಅವರು ಹೇಳ್ತಾರೆ. ಹಾಗೆ ಚಾನಲ್ ಕೆಪಾಸಿಟಿ. ಚಾನಲ್ ಕೆಪಾಸಿಟಿ ಅಂತಂದ್ರೆ ಏನ್ ಸರ್? ನೋಡಿ, ಚಾನಲ್ ಕೆಪಾಸಿಟಿ ಅಂತಂದ್ರೆ amount of information a channel can carry in a given time. ಕೊಟ್ಟಂತಹ ಸಮಯದಲ್ಲಿ ಒಂದು ಮಾಧ್ಯಮದಲ್ಲಿ ನೀವು ಪ್ರಸಾರ ಮಾಡಬಹುದಾಗಿರುವಂತಹ ಈ ಮಾಹಿತಿಯನ್ನ ನಾವೇನಂತ ಕರಿತೇವೆ? ಚಾನಲ್ ಕೆಪಾಸಿಟಿ ಅಂತ ಕರಿತೇವೆ. ಚಾನಲ್ ಸಾಮರ್ಥ್ಯ ಅಥವಾ ಮಾಧ್ಯಮದ ಸಾಮರ್ಥ್ಯ. If you go beyond the limit, errors may occur. ಒಂದ್ ವೇಳೆ ನೀವು ಇದನ್ನ ಬಿಟ್ಟು ಜಾಸ್ತಿ ನೀವು ಚಾನಲ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಅದಕ್ಕೆ ಲೋಡ್ ಕೊಡಬೇಕು. ತುಂಬಾ ನೀವು ಲೋಡ್ ಕೊಡೋದಾಗಿತ್ತು ಅಂದ್ರೆ ಅದೇನಾಗುತ್ತೆ, ಈ ಎರರ್ ನೀವು ಕಳಿಸ್ತಿರುವಂತಹ ಮೆಸೇಜ್ ಅಲ್ಲಿ ಏನಾಗುತ್ತೆ, ಎರರ್ ಉಂಟಾಗುತ್ತೆ. ಸೊ ಅಂತ Mister Claude Shannon and Weaver ಅವರು ತಮ್ಮ ಸಂವಹನದ ಮಾದರಿಯಲ್ಲಿ ಹೇಳ್ತಾರೆ. ಸೊ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಬಹಳ ಸಿಂಪಲ್ ಆಗಿ ಹೇಳೋದಾದ್ರೆ ಎಲಿಮೆಂಟ್ಗಳು ಬೇರೆ. ಎಲಿಮೆಂಟ್ ಅಂತಂದ್ರೇನು? ಈ ಮುಖ್ಯ ಭಾಗಗಳು ಅಥವಾ ಮೂಲಾಂಶಗಳು. ಅದರಲ್ಲಿ ಯಾರ್ಯಾರು ಬಂದ್ರು? ಸೆಂಡರ್ ಬಂದ್ರು, ಎನ್ಕೋಡರ್ ಅಂತಂದ್ರೆ ಗೊತ್ತಾಗಿದೆ ನಿಮಗೆ, ಚಾನಲ್ ಅಂತಂದ್ರೆ ಮಾಧ್ಯಮ, ಡಿಕೋಡರ್ ಅಂದ್ರೆ ಈಸಿ ಸಿಗ್ನಲ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋದು, ರಿಸೀವರ್ ಅಂದ್ರೆ ಫೈನಲ್ ರಿಸೀವ್ ಮಾಡ್ಕೊಳ್ಳೋರು. ಈ ಇವರ ಮಧ್ಯೆ ನಾಯ್ಸ್ ಬಂದ್ಬಿಡುತ್ತೆ ಅಂತ ಹೇಳಿದ್ರು ಅವರು. ಯಾರು? ಈ ಇಬ್ಬರು ವ್ಯಕ್ತಿಗಳು. ಹಾಗೆ ಕೀ ಕಾನ್ಸೆಪ್ಟ್ ನ ಅರ್ಥ ಮಾಡ್ಕೊಳ್ಳಿ, ಒಂದಾದ್ರೂ ಒಂದು ಕ್ವಶನ್ ಪಕ್ಕ ಬಂದೇ ಬರುತ್ತೆ. Entropy, redundancy, channel capacity. So ಈಗ ನೋಡೋಣ ಇದ್ರ ಮೇಲೆ ಕೆಲವೊಂದು ಇಂಪಾರ್ಟೆಂಟ್ MCQs ಗಳನ್ನ. ಓಕೆ, ಸೊ ಶಾನನ್ ಮತ್ತು ವೀವರ್ ಅವರ ಪರಿಕಲ್ಪನೆ ಏನಿದೆ ಅಲ್ವಾ, ಅದರಲ್ಲಿ ಈ ಅಸ್ತವ್ಯಸ್ತತೆ, ಅಸ್ವಸ್ಥತೆ ಅಲ್ಲ ಇಲ್ಲಿ, ಅಸ್ತವ್ಯಸ್ತತೆ ಅಥವಾ ಅನಿರೀಕ್ಷತೆಯನ್ನ ಯಾವುದು ಸೂಚಿಸುತ್ತದೆ? What concept in Shannon and Weaver model refers the disorder and unpredictability in a message? Entropy. Entropy ಇದೀಗ ನೀವು ನೋಡಿದ್ರಿ, ಒಂದು ಸಂದೇಶದಲ್ಲಿರುವಂತಹ ಅಸ್ತವ್ಯಸ್ತತೆಯನ್ನ ಏನಂತ ಕರಿತೇವೆ? ಈ ಎಂಟ್ರೋಪಿ ಅಂತ ಕರಿತೇವೆ. ನೆಕ್ಸ್ಟ್ ಕ್ವಶನ್ ನೋಡಿ, ಶಾನನ್ ಮತ್ತು ವೀವರ್ ಅವರ ಪ್ರಕಾರ ಸಂವಹನದ ಪ್ರಕ್ರಿಯೆಯಲ್ಲಿ ಅಡಚಣೆಗಳನ್ನು ಯಾವ ಅಂಶ ಸೂಚಿಸುತ್ತದೆ? According to Shannon and Weaver, which element refers to disruption in the communication? Element ಬಗ್ಗೆ ಹೇಳ್ತಾ ಇದಾರೆ ಇವ್ರೆ. ಎಲಿಮೆಂಟ್ ಅಂತಂದ್ರೆ ನಿಮ್ಗೆ ಹೇಳಿದ್ವಿ ನಾವು ಏನಂತ ಹೇಳಿ, ಮುಖ್ಯ ಅಂಶ ಅಂತ ಹೇಳಿ. ಸರಿಸುಮಾರು ಈ ಒಂದು 6 ರೀತಿಯ ಮುಖ್ಯ ಅಂಶಗಳನ್ನ ನಾವು ಡಿಸ್ಕಷನ್ ಮಾಡಿದ್ದೇವೆ. ಸೊ ಹಾಗಾದ್ರೆ ಯಾವ್ಯಾವು ನೋಡ್ತಾ ಇರ್ಬೋದು, ಶಬ್ದ, ಪುನರೋತ್ಪತ್ತಿ, ಎಂಟ್ರೋಪಿ, ಚಾನಲ್ ಸಾಮರ್ಥ್ಯ. ಸೊ ಇದರಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಶಬ್ದ. ಶಬ್ದ ಈ ಒಂದು ಮುಖ್ಯ ಅಂಶ ಆಗಿರುತ್ತೆ. ಸೊ ಇದೇನಾಗುತ್ತೆ, ಸಂದೇಶದಲ್ಲಿ ಉಂಟಾಗುವಂತಹ ಅಡಚಣೆಯನ್ನ ಸೂಚಿಸುತ್ತದೆ. It indicates the disruption among the message.
ನೆಕ್ಸ್ಟ್ ಪ್ರಶ್ನೆ, ಶಾನನ್ ಮತ್ತು ವೀವರ್ ಅವರ ಪ್ರಕಾರ ಸಂವಹನದಲ್ಲಿ ಪುನರಾವರ್ತನೆ ಅಂತಂದ್ರೆ ಏನು? What is the meaning of redundancy? Redundancy ಬಗ್ಗೆ ನೀವು ಅರ್ಥ ಮಾಡ್ಕೊಂಡಿದ್ದೀರಾ. ಮೂರು ಕೀ ಕಾನ್ಸೆಪ್ಟ್ಗಳನ್ನ ಅವ್ರು ಕೊಡ್ತಾರೆ, entropy, redundancy and channel capacity ಅಂತ ಹೇಳಿ. ಓಕೆ, ಸೊ ಹಾಗಾದ್ರೆ ರೆಡಂಡೆನ್ಸಿ ಅಥವಾ ಪುನರಾವರ್ತನೆ ಅಂತಂದ್ರೆ ಏನು? ನಾಲ್ಕು ಆಪ್ಷನ್ ಇದೆ, ಓದ್ಕೊಳ್ಳಿ. ರೈಟ್ ಆಪ್ಷನ್ ಮಾತ್ರ ಹೇಳೋದಾದ್ರೆ ಸಂದೇಶದಲ್ಲಿ ಹೆಚ್ಚುವರಿ ಅಥವಾ ಈ ಒಂದು ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಅಂತ ನಾವೇನ್ ಹೇಳ್ತೇವೆ, ಹೆಚ್ಚುವರಿ ಊಹಿಸಬಹುದಾಗಿರುವಂತಹ ಒಂದು ಮಾಹಿತಿ, ಕಂಟೆಂಟ್ ಏನ್ ಹೇಳ್ಬೇಕಂತ ಇರ್ತೀರೋ ಅದನ್ನ ಬಿಟ್ಟು ನೀವು ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಏನ್ ಕೊಡ್ತಿರಲ್ವಾ, ಅದು ಇನ್ನೂ ಎಕ್ಸ್ಟ್ರಾ ಆಗೋಯ್ತು ಅಂತಂದ್ರೆ ಏನಾಗುತ್ತೆ, ಅಲ್ಲಿ ಸಂದೇಶದಲ್ಲಿ ಒಂದು ಟೈಮ್ ಹಿಡಿಯುವಂತಹ ಇದು ಜಾಸ್ತಿ ಆಗುತ್ತೆ ಅಂತ ಹೇಳಿ ಇವರು ತಮ್ಮ ಕಾನ್ಸೆಪ್ಟ್ ಅನ್ನ ಕೊಡ್ತಾರೆ. That is called redundancy, the extra unpredictable information in the message. Okay, next ಎಂಟನೇದು, ಶಾನನ್ ಅಂಡ್ ವೀವರ್ ಮಾದರಿಯಲ್ಲಿ ಪ್ರತಿ ಯೂನಿಟ್, ಅರ್ಥ ಮಾಡ್ಕೊಳ್ಳಿ, ಪ್ರತಿ ಯೂನಿಟ್ ಸಮಯಕ್ಕೆ ಒಂದು ಚಾನಲ್ ಮೂಲಕ ಎಷ್ಟು ಮಾಹಿತಿಯನ್ನು ಕಳುಹಿಸಬಹುದು ಎಂಬುದಕ್ಕೆ ಯಾವ ಪದ ಸಂಬಂಧಿಸಿದೆ? ಈ ಕೆಳಗಿನ ಯಾವ ಪದ ಸಂಬಂಧಿಸಿದೆ? In Shannon and Weaver's model, what is the term for how much information can be sent through a channel per unit time? That is called channel capacity. Channel capacity is nothing but how much of the amount of information you can send in a channel. ಒಂದು ಮಾಧ್ಯಮದಲ್ಲಿ ಎಷ್ಟು ಪ್ರಮಾಣದ, ಎಷ್ಟು KB ಇರ್ಬೋದು, MB ಇರ್ಬೋದು ಅಥವಾ GB ಇರ್ಬೋದು, ಎಷ್ಟು ಮಾಹಿತಿಯನ್ನು ಕಳಿಸೋದಕ್ಕೆ ಸಾಧ್ಯ ಒಂದು ಮಾಧ್ಯಮದಲ್ಲಿ ಅನ್ನುವುದನ್ನು ತಿಳಿಸುವಂತಹ ಪದ ಈ ಚಾನಲ್ ಕೆಪಾಸಿಟಿ. ಇನ್ನೊಂದು ಬರುತ್ತೆ, ಯಾರಿಗೆಲ್ಲ ಗೊತ್ತಿದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ, ಚಾನಲ್ ರಿಚ್ನೆಸ್ ಅಂತ ಬರುತ್ತೆ. ಚಾನಲ್ ರಿಚ್ನೆಸ್ ನೆಕ್ಸ್ಟ್ ಕ್ಲಾಸಲ್ಲಿ ಇದ್ರ ಬಗ್ಗೆ ಹೇಳೋಣ. ಚಾನಲ್ ರಿಚ್ನೆಸ್, ಚಾನಲ್ ರಿಚ್ನೆಸ್ ಅಂತ ಬರುತ್ತೆ. ಸೊ ನೋಡೋಣ, ಯಾರಿಗೆಲ್ಲ ಗೊತ್ತಿದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ. ಯಾರ್ದೆಲ್ಲ ಆನ್ಸರ್ ರೈಟ್ ಇದೆ ನಿಮಗೆ ಹಾರ್ಟ್ ಆಪ್ಷನ್ ಕೊಡ್ತೇವೆ. ಓಕೆ, ಇನ್ನು ಎರಡು ಕ್ವಶನ್ಗಳನ್ನು ನೋಡೋಣ. ಒಂದು ಕ್ವಶನ್ ಏನಿದೆ ನಿಮಗೆ ಒಂದು ಹೋಮ್ವರ್ಕ್ ಕ್ವಶನ್ ಕೊಟ್ಟಿರ್ತೇವೆ. ಒಂಬತ್ತನೇ ಕ್ವಶನ್ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ಶಾನನ್ ಮತ್ತು ವೀವರ್ ಮಾದರಿಯನ್ನ ಉತ್ತಮವಾಗಿ ವಿವರಿಸುತ್ತದೆ? Which of the following best describes the Shannon and Weaver model? There are four options. The right option is third one, ರೇಖೀಯ ಮತ್ತು ಸಂವಹನ ತಾಂತ್ರಿಕ ಅಂಶವನ್ನ ಒತ್ತಿ ಹೇಳುತ್ತದೆ. Linear and emphasizes the technical aspect of the communication. Linear ಅಂತಂದ್ರೇನು? ಈ ರೇಖೀಯ, ಇವರ ಏನು ಶಾನನ್ ಮತ್ತು ವೀವರ್ ಅವರ ಸಂವಹನದ ಮಾದರಿ ಯಾವ ರೀತಿ ಇದೆ? ರೇಖೀಯ. ರೇಖೀಯ ಅಂತಂದ್ರೇನು? ಲೈಕ್ ಪೈಪ್ ತರ ಸ್ಟ್ರೇಟ್ ಆಗಿ, ಸರಿನಾ? ಓಕೆ, ಹಾಗೇನೆ ನೋಡ್ತಾ ಇರ್ಬೋದು, ರೇಖೀಯ ಇಂಗ್ಲಿಷಲ್ಲಿ ಲೀನಿಯರ್, ಹಾಗೆ ಅದರಲ್ಲಿ ತಾಂತ್ರಿಕ ಅಂಶವನ್ನ ಅದು ಒತ್ತಿ ಹೇಳುತ್ತೆ. Because ಆರಂಭದಲ್ಲೇ ನಾವು ನೋಡಿದ್ವಿ, ಕಾನ್ಸೆಪ್ಟ್ನ ಆರಂಭದಲ್ಲೇ ನಾವು ನೋಡಿದ್ವಿ, ಇವರ ಮಾದರಿಯನ್ನ ಏನಂತ ಕರಿತೇವೆ ನಾವು? ಮ್ಯಾಥಮೆಟಿಕಲ್ ಅಥವಾ ಎಂಜಿನಿಯರಿಂಗ್. ಎಂಜಿನಿಯರಿಂಗ್ ಅಂತಂದ್ರೆ ಏನ್ ಬಂತು ಅಲ್ಲಿ? ಟೆಕ್ನಿಕಲ್ ಬಂತು, ತಾಂತ್ರಿಕ ಬಂತು. ಸೊ ಇವರ ಈ ಒಂದು ಅಂಶವನ್ನ ಈ ಶಾನನ್ ಮತ್ತು ವೀವರ್ ಅವರ ಮಾದರಿ ಉತ್ತಮವಾಗಿ ವಿವರಿಸುತ್ತದೆ. ಹಾಗೆ ಈ ವಿಡಿಯೋನ ಮುಗಿಸೋಕ್ಕಿಂತ ಮುಂಚೆ ಒಂದು ಹೋಮ್ವರ್ಕ್ ಕ್ವಶನ್ ಕೊಡ್ತೇವೆ ಇವತ್ತಿನ ಟಾಪಿಕ್ನ ಮೇಲೆ. ಸೊ ಯಾರಿಗೆಲ್ಲ ಗೊತ್ತಿದೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಆನ್ಸರ್ನ ಬರೀರಿ.
ಸೊ ಯಾರ್ದೆಲ್ಲ ಆನ್ಸರ್ ರೈಟ್ ಇರುತ್ತೆ ನಿಮಗೆ ಹಾರ್ಟ್ ಆಪ್ಷನ್ ಕೊಡ್ತೇವೆ, ಸೊ that ಎಲ್ಲ ವಿದ್ಯಾರ್ಥಿಗಳಿಗೆ ಅಭ್ಯರ್ಥಿಗಳಿಗೆ ಗೊತ್ತಾಗ್ಲಿ ಯಾವುದು ರೈಟ್ ಆನ್ಸರ್ ಅಂತ ಹೇಳಿ. ಸೊ ಕ್ವಶನ್, ಈ ಒಂದು ಸಂವಹನದಲ್ಲಿ ಪ್ರಶ್ನೆ ಬಂದರೂ ಬರ್ಬೋದು ಎಕ್ಸಾಮ್ ಅಲ್ಲಿ. ನೋಡಿ, ಸಂವಹನದಲ್ಲಿ ಶಬ್ದದ ಪರಿಕಲ್ಪನೆಯನ್ನ ಮೊದಲು ಪರಿಚಯಿಸಿದ ಮಾದರಿ ಯಾವುದು? Which model first introduced the noise concept in the communication? ನಾಲ್ಕು ಆಪ್ಷನ್ಸ್ ಇದೆ. ನಿಮ್ಮ ಆನ್ಸರ್ನ ಕಮೆಂಟ್ ಮಾಡಿ. ಹಾಗೆ ಬಹಳ ಮುಖ್ಯವಾಗಿ ಯಾವ ವರ್ಷ, ಓಕೆ, ಯಾವ ವರ್ಷ ಇವರು ತಮ್ಮ ಮಾದರಿಯನ್ನ ಕೊಟ್ಟರು, ಇದೇ ವಿಡಿಯೋದಲ್ಲಿ ಹೇಳಿದ್ದೇವೆ. ಸೊ ನೋಡಿಕೊಂಡು ನೀಟಾಗಿ ನೀವು ಆನ್ಸರ್ನ ಮಾಡಿ ಅಂತ ಹೇಳ್ತಾ ಉಳಿದಂತಹ ಟಾಪಿಕ್ನ ಮೇಲೆ ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಕ್ಲಾಸ್ ಮಾಡುವಂತಹ ಪ್ರಯತ್ನವನ್ನು ಮಾಡ್ತೇವೆ. ಬರ್ಲೋ SMCR ಮಾಡಲ್ ತುಂಬಾ ಇಂಪಾರ್ಟೆಂಟ್ ಮಾಡಲ್ ನೋಡಿ, ಇದ್ರ ಮೇಲೇನು ನೆಕ್ಸ್ಟ್ ಕ್ಲಾಸಲ್ಲಿ MCQಗಳನ್ನು ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ, ಸೊ ಈ ಕ್ಲಾಸ್ನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಹಾಗೆ ಕ್ಲಾಸ್ ಇಷ್ಟ ಆಗಿತ್ತು ಅಂತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಎಲ್ಲ ಏನು ಸ್ನೇಹಿತರಿರ್ತಾರೆ KSET ಮತ್ತು UGC NET ಎಕ್ಸಾಮ್ಗೆ ತಯಾರಿ ಮಾಡ್ತಾ ಇರ್ತಾರೆ, ಸೊ ಅವರಿಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಬಹಳ ಮುಖ್ಯವಾಗಿ ಈ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್ನ ಮೇಲೆ, ಓಕೆ, ಟೀಚಿಂಗ್ ಆಪ್ಟಿಟ್ಯೂಡ್ ಆಗಿರ್ಬೋದು, ರಿಸರ್ಚ್ ಆಪ್ಟಿಟ್ಯೂಡ್ ಅಂತ ನಾವೇನು ಕರಿತೇವೆ, ಬೋಧನಾ ನೈಪುಣ್ಯತೆ ಹಾಗೂ ಸಂಶೋಧನಾ ನೈಪುಣ್ಯತೆ, ಅದರ ಮೇಲೆ ಆಲ್ರೆಡಿ ಕ್ಲಾಸಸ್ಗಳನ್ನ ನಿಮಗೋಸ್ಕರ ಮಾಡಿ ಅಪ್ಲೋಡ್ ಅನ್ನ ಮಾಡಿದ್ದೇವೆ. ಆ ಎಲ್ಲ ವಿಡಿಯೋಸ್ಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ teaching aptitude all videos, research aptitude all videos ಅಂತ ಹೇಳಿ, ಹಾಗೆ ಕಮ್ಯುನಿಕೇಶನ್ ಆಲ್ ವಿಡಿಯೋಸ್ ಅಂತ ಹೇಳಿ ಲಿಂಕ್ ಅನ್ನ ಕೊಟ್ಟಿರ್ತೇವೆ. ಕ್ಲಿಕ್ ಮಾಡಿಕೊಂಡು ನೀಟಾಗಿ ನೋಡಿಕೊಂಡು ನೋಟ್ಸ್ ಅನ್ನ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಿಂದ ಅದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ, I wish all the best. God bless you.